ಹೇಮಾವತಿ ಎಕ್ಸ್ಪ್ರೆಸ್ನ ಲಿಂಕ್ ಚಾನಲ್ ವಿಚಾರವಾಗಿ ಇವತ್ತೇನು ಸಿರಾ ತಾಲೂಕಿನ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎರಡೂ ಪಕ್ಷಗಳ ಮುಖಂಡರುಗಳೇ, ಹೇಮಾವತಿ ಇವತ್ತು ನಮ್ಮ ಬರಪೀಡಿತ ಜಿಲ್ಲೆಗಳಿಗೆ, ಅದರಲ್ಲೂ ತಾಲೂಕುಗಳಿಗೆ ಒಂದು ರೀತಿ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು. ಈ ಭಾಗದ ಜನ ಇವತ್ತು ಕುಡಿಯುವ ನೀರಿಗೋಸ್ಕರ ಹೇಮಾವತಿಯನ್ನು ಹಲವಾರು ಆಯಾಮಗಳ ಮುಖಾಂತರ ಹೋರಾಟವನ್ನು ಮಾಡಿ ಈ ತಾಲ್ಲೂಕಿಗೆ ಇವತ್ತು ನೀರಿನ ತಂದಿರತಕ್ಕಂಥ ಹಲವಾರು ಹೋರಾಟಗಾರರ ಪ್ರತಿಫಲವಾಗಿ, ಹಲವಾರು ರಾಜಕಾರಣಿಗಳ ಒಂದು ತ್ಯಾಗದ ಫಲವಾಗಿ ಇವತ್ತು ಹೇಮಾವತಿ ಇವತ್ತು ಸಿರಾ ತಾಲೂಕು ಕೂಡ ಬಂದಿದೆ. ಇವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇವತ್ತು ಕೃಷ್ಣಾ ಬೇಸಿನ್ಗೆ ನೀರನ್ನು ಕೂಡ ಹರಿಸ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ ಎಂಬ ಮಾತನ್ನು ಕೂಡ ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಈ ರಾಜ್ಯದ ಒಬ್ಬ ಮುಖ್ಯ ಉಪಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಒಬ್ಬ ಪ್ರಭಾವಿ, ಮುಂದಿನ ನಾನು ಭಾವಿ ಮುಖ್ಯಮಂತ್ರಿ ಅಂತ ಹೋರಾಟ ಮಾಡ್ತಿರ್ತಕ್ಕಂಥ ಒಬ್ಬ ಸಚಿವರುಗಳು ಇವತ್ತು ಇಡೀ ರಾಜ್ಯದ ಯೋಗಕ್ಷೇಮವನ್ನು ಅವರು ನೋಡ್ಕೋಬೇಕಾಗ್ತಕ್ಕಂಥದ್ದು. ಇವತ್ತು ಯಾವ್ಯಾವ ತಾಲೂಕುಗಳಲ್ಲಿ ಇವತ್ತು ಕುಡಿಯೋ ನೀರಿಗೆ ಆದ್ಯತೆ ಇದೆ, ಅವಕ್ಕೆ ಯಾವುದೇ ಬೇಸಿನ್ನ ಅಡಿನಲ್ಲಿ ಅವಕ್ಕೆ ಅವಕಾಶವನ್ನು ಮಾಡದೆ ಕುಡಿಯೋ ನೀರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇಂದಿನ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳು ನ್ಯಾಯಾಲಯಗಳು ತೀರ್ಮಾನ ಮಾಡಿರ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ನಮ್ಮ ಈ ತಾಲೂಕಿನ ಹೋರಾಟಗಾರರ ಫಲವಾಗಿ ಇವತ್ತು ನಮ್ಮ ತಾಲೂಕು ಕೂಡ ಇವತ್ತು ಒಂಬೈನೂರು ಪಾಯಿಂಟ್ ಮೂರು ಒಂದು ಎಮ್ ಸಿ ಎಫ್ ಟಿ ನೀರು ಇವತ್ತು ನಮಗೆ ಬಂದಿದೆ. ಅದೇ ರೀತಿ ಇವತ್ತು ಮಧುಗಿರಿ ಇರ್ಬೋದು, ಇಂಥ ಒಂದು ಹಲವಾರು ತಾಲೂಕುಗಳಿಗೆ ಇವತ್ತು ನೀರು ಬಂದಿದೆ. ಇದನ್ನು ಒಬ್ಬ ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಬೇಸಿನ್ ನಡಿನಲ್ಲಿ ಇವತ್ತು ಮಾತಾಡ್ತಾರೆ ಅಂದರೆ ಈ ರಾಜ್ಯದ ಯಾವ ರೀತಿ ಅವರ ಆಡಳಿತವನ್ನು ನಡೆಸ್ಬೋದು ಎಂಬುದನ್ನು ನಾವು ಸಾರ್ವಜನಿಕರು ಚರ್ಚೆ ಮಾಡ್ಬೇಕಾಗತ್ತೆ. ಈ ತಾಲೂಕಿನ ಜನ ಅದನ್ನ ಪರಾಮರ್ಶಿಸ್ಬೇಕಾಗ್ತೈತಿ. ಯಾಕೆಂದ್ರೆ ಅವರ ಎಲ್ಲರೂ ಕೂಡ ಒಂದು ನೀರನ್ನ, ಕುಡಿಯುವ ನೀರನ್ನು ಕೊಡ್ತಕ್ಕಂಥದ್ದು ಅವರ ಮೊದಲ ಆದ್ಯತೆ ಆಗಿರ್ತೈತೆ ಒಂದು ಆಡಳಿತ ವ್ಯವಸ್ಥೆ ಇರ್ತಕ್ಕಂಥ ಉನ್ನತ ಇವತ್ತು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಇದನ್ನ ನಾವು ಬಲವಾಗಿ ಖಂಡಿಸ್ತೀವಿ. ಮತ್ತೆ ಏನಿವತ್ತು ಆ ಎಕ್ಸ್ಪ್ರೆಸ್ ಚಾನೆಲ್ನ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಗಡಿ, ರಾಮನಗರ, ಕನಕ್ ಕನಕಪುರ ತಾಲೂಕುಗಳಿಗೆ ಕುಣಿಗಲ್ ಮುಖಾಂತರ ನೀರನ್ನು ನೀರನ್ನು ಕೊಂಡೊಯ್ತಾ ಇರ್ತಕ್ಕಂಥದ್ದನ್ನ ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಯಾಕೆಂದ್ರೆ ಈಗಾಗಲೇ ನಮ್ಮಲ್ಲಿ ಕುಣಿಗಲ್ಗೆ ನೀರು ಅಲೋಕೇಶನ್ ಆಗಿದೆ. ಇವತ್ತು ಅವ್ರಿಗೇನು ಮೂರು ಪಾಯಿಂಟ್ ಮೂರು ಎಮ್ ಸಿ ಎಫ್ ಟಿ ಚಿಲ್ಲರೆ ಇವತ್ತು ನೀರು ಅಲೋಕೇಶನ್ ಆಗಿದೆ. ಅದನ್ನ ತೆಗೆದುಕೊಂಡು ಹೋಗೋದಕ್ಕೆ ನಮ್ದು ಯಾರದೇ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಅದರ ಒಂದು ಉದ್ದೇಶದ ಅಡಿನಲ್ಲಿ, ಅದರ ಒಂದು ಹೆಸರಿನಡಿನಲ್ಲಿ ಇವತ್ತು ಏನು ಅಲ್ಲಿ ಶ್ರೀರಂಗ ಒಂದು ಏತ ನೀರಾವರಿಯನ್ನ ಮಾಡಿ ಆ ಮುಖಾಂತರ ಮತ್ತು ಮಾಗಡಿ ಮತ್ತು ಕನಕಪುರ ಮತ್ತು ರಾಮನಗರ ತಾಲೂಕುಗಳ ಸುಮಾರು ಅರವತ್ತೆಂಟು ಕೆರೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಎಕ್ಸ್ಪ್ರೆಸ್ ಚಾನೆಲ್ ಮುಖಾಂತರ ಪೈಪ್ಲೈನ್ ನಲ್ಲಿ ನೀರನ್ನು ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇಡೀ ಇವತ್ತು ಏನು ಒಂದು ತುಮಕೂರು ಜಿಲ್ಲೆಗೆ ಒಂದು ಆಘಾತವನ್ನು ತಂದಿದೆ. ಯಾಕೆಂದ್ರೆ ಇಂದಿನ ಆ ಏನು ವೈ ಕೆ ರಾಮಯ್ಯರವ್ರು ಇರ್ಬೋದು, ಉಸ್ಮಾಸ್ತಿ ಗೌಡರು ಇರ್ಬೋದು, ಅವರ ಹೋರಾಟದ ಫಲವಾಗಿ ಇವತ್ತು ಈ ಜಿಲ್ಲೆಗೆ ಇವತ್ತು ನೀರು ಬಂದಿದೆ. ಅಂತ ಒಂದು ಇವತ್ತು ಆ ಜಿಲ್ಲೆಯ ನೀರನ್ನೇ ಇವತ್ತು ಕಸಿದುಕೊಳ್ತಾ ಹೋಗ್ತಕ್ಕಂಥ ಹುನ್ನಾರ ಇವತ್ತು ನಡೀತಾ ಇದೆ. ಮತ್ತು ಅವರ ಏನು ಅವರ ಒಂದು ಮಾಡ್ತಾ ಇರ್ತಕ್ಕಂಥ ತಾಂತ್ರಿಕವಾಗಿ ಅವೈಜ್ಞಾನಿಕವಾಗಿ ಕೂಡಿದ್ದು, ಅವತ್ತು ಏನಿವತ್ತು ಹನ್ನೆರಡು ಅಡಿ ಫೀಟ್ ಇರ್ತಕ್ಕಂಥ ಒಂದು ಪೈಪ್ನಲ್ಲಿ ಈ ನೀರನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ಹನ್ನೆರಡು ಅಡಿ ಇವತ್ತು ಸುತ್ತಳತೆ ಇರ್ತಕ್ಕಂಥ ಪೈಪ್ನಲ್ಲಿ ನೀರು ತೆಗೆದುಕೊಂಡು ಹೋದ್ರೆ ಬರ್ತಕ್ಕಂಥ ನೀರೆಲ್ಲವೂ ಕೂಡ ಇವತ್ತು ಆ ಶ್ರೀರಂಗ ಏತ ನೀರಾವರಿಗೆ ಕುಣಿಗಲ್ ಮುಖಾಂತರ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಮತ್ತೆ ಇವತ್ತು ಏನು ಈ ಭಾಗಗಳಿಗೆ ಇವತ್ತೇನು ಈ ಒಂದು ಜಿಲ್ಲೆಯ ಸುಮಾರು ಒಂಬತ್ತು ತಾಲೂಕುಗಳು ಇವತ್ತೇನು ಹೇಮಾವತಿಯನ್ನ ಆಶ್ರಯಿಸ್ಕೊಂಡು ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾವೆ, ಅವೆಲ್ಲವಕ್ಕೂ ಕೂಡ ಇವತ್ತು ಕಡಿವಾಣ ಆಗ್ತಕ್ಕಂಥದ್ದಾಗುತ್ತೆ. ಇಡೀ ಜಿಲ್ಲೆ ಇವತ್ತು ಬರಪೀಡಿತ ಜಿಲ್ಲೆಯಾಗಿ ನಿರ್ಮಾಣದಕ್ಕೆ ಸಾಧ್ಯ ಆಗ್ತದೆ. ಈ ಎಕ್ಸ್ಪ್ರೆಸ್ ಚಾನಲ್ ಅವೈಜ್ಞಾನಿಕವಾಗಿ ಕೂಡಿದ್ದು ಬಹಳ ಆಳದಲ್ಲಿ ಇವತ್ತು ಚಾನಲ್ ಎತ್ತರವಾಗಿದೆ ಮತ್ತು ಇವ್ರು ಕೊಂಡೊಯ್ತು ಹೋಗ್ತಾ ಇರ್ತಕ್ಕಂಥ ಪೈಪ್ ಲೈನು ಬಹಳ ತಗ್ನಲ್ಲಿದೆ. ಆದ್ರಿಂದ ಬರ್ತಕ್ಕಂಥ ಚಾನಲ್ ನೀರೆಲ್ಲವೂ ಕೂಡ ಇವತ್ತು ಪೈಪ್ನಲ್ಲಿ ಹೋಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಮುಂದಿನ ನಮ್ಮ ಯಾವುದೇ ತಾಲೂಕುಗಳಿಗೆ ಮತ್ತು ಯಾವುದೇ ಕೆರೆಗಳಿಗೆ ನೀರು ಬರೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಆದ್ರಿಂದ ಇದೊಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಏನು ಆ ಒಂದು ಎಕ್ಸ್ಪ್ರೆಸ್ ಲಿಂಕ್ ಚಾನಲ್ನ ಕೂಡಲೇ ಕೂಡ ಸ್ಥಗಿತಗೊಳಿಸಬೇಕು. ನಾವು ಇಡೀ ಇವತ್ತು ಈ ತಾಲೂಕು ಏನಿವತ್ತು ನಮ್ಮ ಮ ಸಿರಾ ಇರ್ಬೋದು, ಮಧುಗಿರಿ ಇರ್ಬೋದು, ಕೊರಟಗೆರೆ ಇರ್ತಕ್ಕಂಥದ್ದು ಇರ್ಬೋದು, ಈ ತಾಲೂಕಿನ ನಮ್ಮೆಲ್ಲರೂ ಕೂಡ ಜನ ಏನ ಒಂದು ಹೋರಾಟ ನಡೀತಾ ಇದೆ ಕಳೆದ ಹಲವಾರು ತಿಂಗಳುಗಳಿಂದ. ಏನಿವತ್ತು ನಮ್ಮ ಎನ್ ಡಿ ಎ ಪಕ್ಷದ ವತಿಯಿಂದ ಇವತ್ತು ಹೋರಾಟವನ್ನ ನಮ್ಮ ರೈತರ ಮುಖಂಡರುಗಳು ಎಲ್ಲವೂ ಸೇರಿ ಮಾಡ್ತಾ ಇದ್ದಾರೆ. ನಾವು ಅವರ ಪರವಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಈ ತಾಲೂಕಿನಿಂದಲೂ ಕೂಡ ನಾವು ಅವರ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ನಾವು ಅವರ ಅವ್ರ ಜೊತೆನಲ್ಲಿ ಕೈ ಜೋಡಿಸ್ತೀವಿ. ಎಂಥದೇ ಸಂದರ್ಭ ಆದ್ರೂ ಸಮೇತ ಇವತ್ತು ನಾವು ನೀರನ್ನ ಎಕ್ಸ್ಪ್ರೆಸ್ ಚಾನಲ್ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹೋರಾಟ ಇವತ್ತು ನಿಜ ಕೂಡ ಅದನ್ನ ಸ್ಥಗಿತಗೊಳಿಸೋರ್ಗೂ ಕೂಡ ನಮ್ಮ ಹೋರಾಟ ಇರ್ತದೆ. ಆ ಹೋರಾಟಗಾರರ ಜೊತೆನಲ್ಲಿ ನಾವೆಲ್ಲರೂ ಕೂಡ ಇರೋದಕ್ಕೆ ಸಾಧ್ಯ ಆಗ್ತದೆ. ನಾನು ಒಂದು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀವಿ, ಮಾನ್ಯ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಜಯಚಂದ್ರರವರು ಹೇಮಾವತಿಯನ್ನು ತರ್ತಕ್ಕಂಥ ವಿಚಾರದಲ್ಲಿ ಅವರು ಮೊದಲಿಗರಾಗಿ ಇವತ್ತು ಕೆಲಸ ಮಾಡಿದ್ದಾರೆ.
ನಮಗ ಅವ್ರ ಬಗ್ಗೆ ಒಂದು ಹೆಮ್ಮೆ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಇವತ್ತು ಆ ಹೇಮಾವತಿಯ ನೀರು ಇವತ್ತು ಆ ಏನು ಆ ಕುಣಿಗಲ್ ಮುಖಾಂತರ ರಾಮನಗರ ಕೊಂಡೊಯ್ತಕ್ಕ ಮಾಗಡಿ ಕೊಂಡೊಯ್ತಕ್ಕಂತ ಒಂದು ಹುನ್ನಾರ ಏನಿದೆ ಅದನ್ನ ಇವರು ಬಲವಾಗಿ ಖಂಡಿಸ್ಬೇಕಾಗ್ತತೆ. ಅವರ ಖಂಡಿಸ್ದಲೇ ಇದ್ರೆ ಕೂಡ ಇವರು ಏನೋ ಒಂದ್ ರೀತಿಲಿ ಸ್ವಪಕ್ಷ ಸರ್ಕಾರಗಳನ್ನ ಇಟ್ಕೊಂಡು ಇವರು ಈ ತಾಲೂಕಿಗೆ ದ್ರೋಹ ಬರ್ತಕ್ಕಂತ ಕೆಲಸ ಆಗ್ತತೆ. ಅದರಿಂದ ಮಾನ್ಯ ಶಾಸಕರು ಕೂಡಲೇ ಅವರು ಧ್ವನಿ ಎತ್ತಬೇಕಾಗ್ತತೆ. ಇಲ್ಲಿ ಏನು ಹೇಮಾವತಿಯಿಂದ ಜೀವನ ಮಾಡ್ತಾ ಇರ್ತಕ್ಕಂತ ಹಲವಾರು ರೈತರ ಬಾಳಿಗೆ ಇವತ್ತು ಒಂದ್ ರೀತಿ ಅವ್ರಿಗೆ ಆ ಆಘಾತ ಆಗ್ತಕ್ಕಂತ ಕೆಲಸ ಆಗೋದ್ರಿಂದ ತಾವು ಕೂಡಲೇ ಇವತ್ತು ಆ ಧ್ವನಿ ಎತ್ತಬೇಕು ಮತ್ತೆ ಇಲ್ಲಿ ಏನು ಬರ್ತಕ್ಕಂತ ನೀರನ್ನ ಇವತ್ತು ಹರಿಸ್ಬೇಕು ಎಂಬ ಮಾತನ್ನು ಕೂಡ ಹೇಳ್ತೀನಿ. ಮತ್ತು ಇವತ್ತೇನು ಹೋರಾಟ ಮಾಡ್ತಿರ್ತಕ್ಕಂಥ ನಮ್ಮ ಪರಮ ಪೂಜ್ಯರುಗಳ ಮೇಲೆ ಈ ಒಂದು ಕೆಟ್ಟ ಸರ್ಕಾರ, ನಿಜಕ್ಕೂ ಕೂಡ ಇದೊಂದು ಇತಿಹಾಸವನ್ನ ನಾವು ಜ್ಞಾಪಿಸ್ಕೋಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಒಬ್ಬ ಇಂಥ ಹೋರಾಟಗಾರರ ರೈತರ ಪರವಾಗಿ ಹೊರಟಿರ್ತಕ್ಕಂಥ ಸ್ವಾಮೀಜಿಗಳ ಮೇಲೆ ಇವತ್ತು ಕೇಸನ್ನ ಹಾಕ್ತಕ್ಕಂಥದ್ದು ಆ ಒಂದು ಏನು ನಡೀತಾ ಇದೆ ಅದು ನಡೆದಿದೆ, ಇದನ್ನು ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಇವತ್ತು ನಾವು ರೈತರುಗಳಿದ್ದೀವಿ, ರೈತರು ಇವತ್ತು ನಮಗೆ ನೀರ್ ಬೇಕು ಕೇಳ ನೀರ್ ಬೇಕು ಅಂತ ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ಅದನ್ನ ನಾವು ಕೇಳಿದೀವಿ. ಅದೇ ರೀತಿ ನಮ್ಮ ರೈತರುಗಳ ಪರವಾಗಿ ಇವತ್ತು ನಮ್ಮ ಪರಮ ಪೂಜ್ಯರು ಸ್ವಾಮೀಜಿಗಳು ಇವತ್ತು ಆಗ ಬಂದಿದ್ದಾರೆ. ಅದರಲ್ಲೂ ಕೂಡ ನಮ್ಮ ತಾಲೂಕಿನ ಇವತ್ತು ಸ್ವಾಮೀಜಿ ನಮ್ಮ ಏನು ಆ ಕಾರದ ವೀರ ಬಸವೇಶ್ವರ ಸ್ವಾಮೀಜಿಯವರು ಕೂಡ ಇವತ್ತು ಆ ಹೋರಾಟದಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಅವ್ರ ಮೇಲೂ ಕೂಡ ಇವತ್ತು ಎಫ್ ಐ ಆರ್ ಅನ್ನ ಹಾಕಿರ್ತಕ್ಕಂಥ ಇಂಥ ಸರ್ಕಾರ ಕೂಡಲೇ ಅವರ ಎಫ್ ಐ ಆರ್ ಅನ್ನ ಎಲ್ಲವೂ ಕೂಡ ಹಿಂಪಡೆಯಬೇಕಾಗ್ತತೆ. ಇವುಗಳೆಲ್ಲವನ್ನೂ ಒಳಗೊಂಡು ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ. ತಾವೇನಾದ್ರೂ ಕೂಡ ಸ್ಥಗಿತಗೊಂಡಿರ್ತಕ್ಕಂಥದ್ದನ್ನ ಮತ್ತೆ ಕಾರ್ಯಾರಂಭ ಮಾಡೋದಕ್ಕೆ ಹೊರಟಿದ್ರೆ ಅಂದ್ರೆ ಅಂಥದೇ ಸಂದರ್ಭ ಬಂದ್ರು ಸಮೇತ ಈ ತಾಲೂಕಿಂದ ಜನ ನಾವಿವತ್ತು ನಾವೆಲ್ಲರೂ ಕೂಡ ಏನ್ ತಟಸ್ಥವಾಗಿದೀವಿ ಎಂಬ ಧೋರಣೆ ಇಲ್ಲ. ನಾವು ಕಾದು ನೋಡ್ತಾ ಇದೀವಿ, ನಾವು ಆ ಹೋರಾಟಗಾರರಿಗೆ ಬೆಂಬಲ ಕೊಡ್ತೀವಿ, ನಾವೆಲ್ಲರೂ ಕೂಡ ಇಲ್ಲಿಂದ ಸನ್ನದ್ಧರಾಗಿ ಹೋಗ್ತೀವಿ. ಎಂಥದೇ ಸಂದರ್ಭ ಬಂದರೂ ಕೂಡ ನಾವು ಅದನ್ನ ಚಾನಲ್ನ ಮಾಡೋದಕ್ಕೆ ಬಿಡೋದಿಲ್ಲ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ನಾವು ಮಾನ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಸಂದೇಶವನ್ನು ಕೊಡೋದಕ್ಕೆ ನಾವು ಬಯಸ್ತಾ ಇದ್ದೀವಿ.